ಭಾಳ ಹೆಮ್ಮೆಯಿಂದ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹತ್ತನೇ ಬಜೆಟು, ನಮ್ಮ ಹಣಕಾಸು ಮಂತ್ರಿಗಳಾದಂಥ ನಿರ್ಮಲಾ ಸೀತಾರಾಮನ್ರವರ ಆರನೇ ಬಜೆಟು ಇವತ್ತು ಸದನದಲ್ಲಿ ಮಾಡ್ತಾ ಇದ್ದಾರೆ. ಬಡವರ ಪರವಾಗಿ, ರೈತರ ಪರವಾಗಿ, ಯುವಕರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ ಮಾಡ್ತಾ ಇರ್ತಕ್ಕಂಥ ಈ ಒಂದು ಉತ್ತಮವಾದ ಬಜೆಟನ್ನು ನಾವು ಜಿಲ್ಲಾ ಭಾಜಪದ ವತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಹಾಗೆ ಅಂಗನವಾಡಿಯ ಆಶಾ ಕಾರ್ಯಕರ್ತರಿಗೆ ಆಯುಷ್ಮಾನ್ ಭಾರತ ಯೋಜನೆಯನ್ನು ಜಾರಿ ಮಾಡಿರೋದು ನಿಜವಾಗಲೂ ಒಂದು ಉತ್ತಮವಾದಂಥ ಕೆಲಸ ಅಂತ ನಾವಾದರೂ ಅಂದ್ಕೊಳ್ತೀವಿ. ಯಾಕೆ ಅಂತೇಳಿದರೆ ಈಗಾಗಲೇ ಮಧ್ಯಮ ವರ್ಗದವರಿಗೆ, ಬಡವರಿಗೆ ಬಹಳ ಅನುಕೂಲ ಆಗ್ತಾ ಇರ್ತಕ್ಕಂಥ ಈ ಒಂದು ಆಯುಷ್ಮಾನ್ ಯೋಜನೆ ಅದು ಆಶಾ ಕಾರ್ಯಕರ್ತರಿಗೂ ತಲುಪಿಸ್ತಾ ಇರೋದು ನಮ್ಮ ಏನು ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು, ಅವರು ಮಹಿಳೆಯರನ್ನು ಗಮನದಲ್ಲಿಟ್ಕೊಂಡು, ಆಶಾ ಕಾರ್ಯಕರ್ತರನ್ನ ಗಮನದಲ್ಲಿಟ್ಕೊಂಡು ಮಾಡಿದ್ದಾರೆ. ಅವರಿಗೆ ನಾವು ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ. ಹಾಗೆ ಪಿ ಎಂ ಆವಾಸ್ ಯೋಜನೆಯ ಅಡಿಯಲ್ಲಿ ಮುಂದಿನ ಐದು ವರ್ಷಗಳಲ್ಲಿ ಸುಮಾರು ಮೂರು ಕೋಟಿ ಮನೆಗಳ ನಿರ್ಮಾಣವನ್ನು ಮಾಡ್ತಾ ಇದ್ದಾರೆ. ಯಾರು ಭಾರತದಲ್ಲಿ ಬಡವರಿಗೆ ಮನೆ ಇಲ್ಲ ಅಂತೇಳಿ ಅವರು ಒಂದು ಸೂರಿಲ್ಲ ಅಂತ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯನ್ನು ಇಟ್ಕೊಂಡು ಈ ಐದು ವರ್ಷಗಳಲ್ಲಿ ಮೂರು ಕೋಟಿ ಮನೆ ನಿರ್ಮಾಣಕ್ಕೆ ನಮ್ಮ ಸರ್ಕಾರ ಕೈ ಹಾಕಿದೆ. ಪಿ ಎಂ ಸರ್ವೋದಯ ಯೋಜನೆ ಅಡಿಯಲ್ಲಿ ಒಂದು ಕೋಟಿ ಮನೆಗಳಿಗೆ ಸೋಲಾರ್ ಅಳವಡಿಸುವ ಮೂಲಕ ನಮ್ಮ ವಿದ್ಯುತ್ ಶಕ್ತಿ ಬಳಕೆಯನ್ನು ಕಡಿಮೆ ಮಾಡಿ ಸೋಲಾರ್ಗೆ ಉತ್ತೇಜವನ್ನು ಕೊಡುವ ಮುಖಾಂತರ ಆ ಮನೆಗಳಿಗೂ ಸಹ ಫ್ರೀಯಾಗಿ ಕರೆಂಟ್ ಕೊಡುವಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ. ಸುಮಾರು ನಲವತ್ತು ಸಾವಿರ ರೈಲ್ವೆ ಬೋಗಿಗಳನ್ನು ಮೇಲ್ದರ್ಜೆಗೆ ಏರಿಸುವ ಮುಖಾಂತರ ನಮ್ಮ ಜನಸಾಮಾನ್ಯರಿಗೆ ರೈಲಿನಲ್ಲಿ ಓಡಾಡುವಾಗ ಯಾವುದೇ ರೀತಿಯಾದಂಥ ಒಂದು ಅನಾನುಕೂಲಗಳು ಆಗಬಾರ್ದು, ಅವರು ಯಾವುದೋ ಒಂದು ಒಂದು ಫ್ಲೈಟಲ್ಲಿ ಹೋಗ್ತಾ ಇರಬೇಕು ಅನ್ನೋ ಒಂದು ಮನೋಭಾವನೆಯಲ್ಲಿ ನಮ್ಮ ಸಾರ್ವಜನಿಕರು ನಮ್ಮ ರೈಲಿನಲ್ಲಿ ಪ್ರಯಾಣ ಮಾಡ್ತಿರ್ತಕ್ಕಂಥ ಪ್ರಯಾಣಿಕರಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಆ ರೈಲ್ವೆಗಳನ್ನು ಮೇಲ್ದರ್ಜೆಗೆ ಏರಿಸ್ತಾ ಇದ್ದಾರೆ. ಹಾಗೆ ಸಣ್ಣ ಸಣ್ಣ ನಗರಗಳಿಗೆ ವಿಮಾನ ನಿಲ್ದಾಣಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಿರೋದು ನಿಜವಾಗಲೂ ಇದೊಂದು ಖುಷಿಯ ವಿಚಾರ. ಜಿಲ್ಲೆಯ ಹೆಡ್ ಕ್ವಾರ್ಟರ್ಸ್ನಲ್ಲಿ ಇರ್ತಕ್ಕಂಥ ಹಲವಾರು ನಗರಗಳಿಗೆ ಈ ರೀತಿಯಾದಂಥ ಒಂದು ವಿಮಾನ ನಿಲ್ದಾಣದ ಸಂಪರ್ಕವನ್ನು ಕೊಟ್ಟರೆ ಇನ್ನಷ್ಟು ಜನಗಳ ಓಡಾಟ ಮತ್ತು ವ್ಯಾಪಾರ ವಹಿವಾಟುಗಳು ಹೆಚ್ಚಾಗುತ್ತೆ ಮತ್ತು ಜನರಿಗೆ ಭಾಳ ಇದರಿಂದ ವ್ಯಾಪಾರ ಉದ್ಯಮ ಮಾಡುವಂಥವರಿಗೆ ಭಾಳ ಇದರಿಂದ ಅನುಕೂಲ ಆಗುತ್ತೆ ವಿದ್ಯಾರ್ಥಿಗಳಿಗೆ ಅಂತೇಳಿ ನಾನು ಈ ಬಾರಿ ಅದನ್ನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಹಾಗೆ ಹಾಲು ಉತ್ಪಾದಕರಿಗೆ ಸುಮಾರು ಗೋಕುಲ್ ಮಿಷನ್ ಅಡಿಯಲ್ಲಿ ಹೆಚ್ಚು ಹಾಲಿನ ಡೈರಿಗಳನ್ನು ಸ್ಥಾಪನೆ ಮಾಡುವ ಮುಖಾಂತರ ನಮ್ಮ ಕೃಷಿಕರಿಗೆ ಒತ್ತನ್ನು ಕೊಟ್ಟು ಯಾವ ನಮ್ಮ ಹಾಲನ್ನು ಮಾರಿ ಜೀವನ ಮಾಡ್ತಾ ಇದ್ದಾರೆ ನಮ್ಮ ರೈತರುಗಳು, ಅವರ ಕುಟುಂಬಗಳಿಗೂ ಒಂದು ಇದು ಆ ಯೋಗ್ಯ ರೀತಿಯಲ್ಲಿ ಈ ಕಾರ್ಯಕ್ರಮ ಅವರಿಗೆ ಅನುಕೂಲ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಒಟ್ಟಾರೆಯಾಗಿ ಮೋದಿಯವರ ಈ ಹತ್ತನೇ ಬಜೆಟು, ನಿರ್ಮಲಾ ಸೀತಾರಾಮನ್ ಅವರ ಈ ಆರನೇ ಬಜೆಟು ದೇಶದ ಒಟ್ಟಾರೆ ಎಲ್ಲ ಜನರ ಮನಸ್ಥಿತಿಯನ್ನು ಅರ್ಥಕೊಂಡು ಎಲ್ಲ ಜನರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಈ ಬಜೆಟನ್ನು ಮಂಡಿಸಿದ್ದಾರೆ. ನಾವು ಚಿಕ್ಕಮಗಳೂರು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ನಮ್ಮ ಈ ಸರ್ಕಾರಕ್ಕೆ, ಮೋದಿಯವರಿಗೆ ಮತ್ತು ನಿರ್ಮಲಾ ಸೀತಾರಾಮನ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
Suddi eighteen ಸದಾ ನಿಮ್ಮೊಂದಿಗೆ.